Waqf Central Act 1995 very clearly says that ಪ್ರತಿ ವಕ್ಫ್ ಬೋರ್ಡ್ ನಲ್ಲೂ ಕೂಡ, ಅದು ಸೆಂಟ್ರಲ್ ಕಮಿಟಿ ಆಗಿರಲಿ ಅಥವಾ ಯಾವುದೇ ಸ್ಟೇಟ್ ಕಮಿಟಿ ಆಗಿರಲಿ, ಎಲ್ಲ ಸಮಿತಿಗಳಲ್ಲೂ ಕೂಡ ಇಬ್ಬಿಬ್ರು ಹೆಣ್ಮಕ್ಳಿಗೆ ಅವಕಾಶವನ್ನ Central Waqf Board Act 1995 very clearly ಮಾಡಿಕೊಟ್ಟಿದೆ. ಕರ್ನಾಟಕದಲ್ಲೂ ಕೂಡ ಮೊನ್ನೆಯಷ್ಟೇ ವಕ್ಫ್ ಫಾರ್ಮ್ ಆಯಿತು. ಅಲ್ಲಿ ಕನೀಸ್ ಫಾತಿಮಾ ಅವರನ್ನ ಮತ್ತು IPS ಅಧಿಕಾರಿ ಆಗಿರುವಂತಹ ಸಾರಾ ಫಾತಿಮಾ ಇಬ್ರು ಮಹಿಳೆಯರನ್ನ ನಾಮಿನೇಟ್ ಮಾಡಿದ್ದಾರೆ. ನೀವೇನ್ ಬಂದು ಉದ್ಧಾರ ಮಾಡ್ತೀರಾ ಸ್ವಾಮಿ ಮುಸ್ಲಿಂ ಹೆಣ್ಮಕ್ಳನ್ನ? ಇವತ್ತು ಅಧಿಕಾರಿಗಳು ಯಾರ ತಾಳಕ್ಕೆ ಕುಣಿತಾ ಇದ್ದಾರೆ? BJP ತಾಳಕ್ಕೆ ಕುಣಿತಾ ಇದ್ದಾರೆ. ಅಂತ ಅಧಿಕಾರಿಗಳಿಂದ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯನಾ? ಕನ್ನಡಿಗರು ಇವತ್ತು ನಾವು ಕರ್ನಾಟಕದ ಬಾವುಟವನ್ನ ಹಿಡ್ಕೊಂಡಿದೀವಿ ಪ್ರೊಟೆಸ್ಟ್ ಅಲ್ಲಿ. ಇದರ ಸ್ಪಷ್ಟ ಸಂದೇಶ ಏನು ಅಂತ ಅಂದ್ರೆ, ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನಿದೆ ಇದು ಒಕ್ಕೂಟ ವ್ಯವಸ್ಥೆಯ ವಿರುದ್ಧವಾಗಿದೆ. ತ್ರಿಬಲ್ ತಲಾಖ್ ಕಾನೂನನ್ನು ತಂದು ನಮ್ಮ ಸಂಸಾರಗಳ ನಡುವೆ ಹುಳಿಯನ್ನ ಹಿಂಡಿ ಸಾಂಸಾರಿಕವಾಗಿ ಶರಿಯಾದ ಮೂಲಕ ನಮ್ಮನ್ನ ಒಡಿಬೇಕು, ಮುಸ್ಲಿಂ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳೋದಕ್ಕೆ ಬಂದ್ರಿ. ಅವಾಗ ಯಾವ ನಮ್ಮ ಮುಸ್ಲಿಂ ಹೆಣ್ಮಕ್ಳು ಜಗ್ಲಿಲ್ಲ ಬಗ್ಲಿಲ್ಲ. 1,500, ಸರಿ ಸುಮಾರು 1,500 ವರ್ಷಗಳ ಹಿಂದೆ ನಬಿ ಅಬ್ಬಾಸ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮ್ಮ ಪವಿತ್ರ ಕುರಾನ್ನಲ್ಲಿ ಹೇಳಿದ್ದಾರೆ, ಹೆಣ್ಣು ಮಕ್ಕಳಿಗೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ನಾವ್ ಯಾರು ಕೂಡ ಅವರ ತಾಳಕ್ಕೆ ಕುಣಿಲಿಲ್ಲ. ಈಗ ಅಧಿಕಾರದ ಲಾಲಸೆಯನ್ನ ಹುಟ್ಟಿಸೋದಕ್ಕೆ ಶುರು ಮಾಡಿದ್ದಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ಅಲ್ಲಿ ಕೂತಿರೋರು, ಆ ಮಾಧ್ಯಮದಲ್ಲಿ ಮಾತಾಡೋರು, ವಕ್ತಾರರು ಎಲ್ಲರಿಗೂ ಕೂಡ ಅಜ್ಞಾನದ ಅಂಧಕಾರ ತುಂಬಿ ತುಳುಕ್ತಾ ಇದೆ. Waqf Central Act 1995 very clearly says that ಪ್ರತಿ ವಕ್ಫ್ ಬೋರ್ಡ್ ನಲ್ಲೂ ಕೂಡ, ಅದು ಸೆಂಟ್ರಲ್ ಕಮಿಟಿ ಆಗಿರಲಿ ಅಥವಾ ಯಾವುದೇ ಸ್ಟೇಟ್ ಕಮಿಟಿ ಆಗಿರಲಿ, ಎಲ್ಲ ಸಮಿತಿಗಳಲ್ಲೂ ಕೂಡ ಇಬ್ಬಿಬ್ರು ಹೆಣ್ಮಕ್ಳಿಗೆ ಅವಕಾಶವನ್ನ Central Waqf Board Act 1995 very clearly ಮಾಡಿಕೊಟ್ಟಿದೆ. ಕರ್ನಾಟಕದಲ್ಲೂ ಕೂಡ ಮೊನ್ನೆಯಷ್ಟೇ ವಕ್ಫ್ ಫಾರ್ಮ್ ಆಯಿತು. ಅಲ್ಲಿ ಕನೀಸ್ ಫಾತಿಮಾ ಅವರನ್ನ ಮತ್ತು IPS ಅಧಿಕಾರಿ ಆಗಿರುವಂತಹ ಸಾರಾ ಫಾತಿಮಾ ಇಬ್ರು ಮಹಿಳೆಯರನ್ನ ನಾಮಿನೇಟ್ ಮಾಡಿದ್ದಾರೆ. ನೀವೇನ್ ಬಂದು ಉದ್ಧಾರ ಮಾಡ್ತೀರಾ ಸ್ವಾಮಿ ಮುಸ್ಲಿಂ ಹೆಣ್ಮಕ್ಳನ್ನ? ನಿಮಗೆ ಇವತ್ತು ಮುಸಲ್ಮಾನರು ಎಂಪವರ್ ಆಗುವ ಅವಶ್ಯಕತೆ ಇಲ್ಲ. ಇನ್ನೊಂದು ಹೊಸ ತರಹದ ಪಿತೂರಿಯನ್ನ ಹುಟ್ಟಾಕ್ತಿದ್ದೀರಾ. 2006ರಲ್ಲಿ ನಿಮ್ಮ ವಕ್ಫ್ ಬೋರ್ಡ್ ನ ಪ್ರಾಪರ್ಟಿಯ ಸರ್ವೆ ಆಯ್ತು. ಅವತ್ತು 60 ಲಕ್ಷ ಎಕರೆ ಇದ್ದಿದ್ದು ಇವತ್ತಾಕೆ 130 ಲಕ್ಷ ಎಕರೆ ಆಗಿದೆ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಾ. 2006ರ ನಂತರ ಬಂದಂತ ಎಲ್ಲಾ ಸರ್ಕಾರಗಳು ಕೂಡ ಎನ್ಕ್ರೋಚ್ಮೆಂಟ್ ಅನ್ನ ಮಾಡೋದಕ್ಕೆ ಹೇಳಿದ್ವು. ಬರೀ ಸಿದ್ದರಾಮಯ್ಯ ಸರ್ಕಾರ ಅಲ್ಲ, ಅಥವಾ ಬರೀ ಇನ್ಯಾವುದೋ ಸರ್ಕಾರ ಇರೋದಷ್ಟೇ ಅಲ್ಲ, ಇದೇ ಬೊಮ್ಮಾಯಿ ಸರ್ಕಾರವೂ ಕೂಡ ಇದೇ ಬೊಮ್ಮಾಯಿ ಸರ್ಕಾರವು ಕೂಡ ಎಲ್ಲೆಲ್ಲಿ ವಕ್ಫ್ನ ಆಸ್ತಿ ಇದೆ ಅದನ್ನ ಸರ್ಕಾರದ ಹೆಸರಿಗೆ, ಅಂದ್ರೆ ವಕ್ಫ್ ಬೋರ್ಡ್ ಹೆಸರಿಗೆ ಮಾಡಿ ಅಂತ ಹೇಳಿದ್ರು. ಇವತ್ ಯಾಕೆ ನಾವು ವಕ್ಫ್ ಬೋರ್ಡ್ ಆಕ್ಟ್ ಅನ್ನ, ಈ ವಕ್ಫ್ ಬಿಲ್ ಅನ್ನ ಅಪೋಸ್ ಮಾಡಬೇಕು ಅಂತ ಹೇಳಿದ್ರೆ, ಇವತ್ತು ವಕ್ಫ್ ಆಸ್ತಿಯನ್ನ ನಾವು ಸಿಂಪಲ್ ಆಗಿ ಅನ್ಕೊಂಡ್ಬಿಡ್ಬೋದು. ಡಿಸಿ ಅಧಿಕಾರ ಕೊಟ್ಟಿದ್ದಾರೆ ಬಿಡಿ ಮೇಡಮ್, ನಮಗೂ ಅದಕ್ಕೂ ಏನ್ ಸಂಬಂಧ, ಡಿಸಿ ಏನೋ ಮಾಡ್ಕೊಂಡು ಹೋಗ್ತಾರೆ, ಮುಂಚೆ ಕೂಡ ನಮ್ಮ ಟ್ರಿಬ್ಯುನಲ್ಗಳಲ್ಲಿ ಹಿಂದೂಗಳು ಜಡ್ಜ್ಗಳಾಗೆಲ್ಲ ಇರ್ಲಿಲ್ವಾ ಅಂತ ನಾವುಗಳು ಕೇಳಬಹುದು. ಆದ್ರೆ ಈ ಹಿಂದೆ ವಕ್ಫ್ ನಲ್ಲಿ ತನ್ನದೇ ಆದ ಟ್ರಿಬ್ಯುನಲ್ ಇತ್ತು, ಸರ್ವೆ ಮಾಡೋದಕ್ಕೆ ಎಲ್ಲ ತರಹದ ಅಧಿಕಾರ ಇತ್ತು. ಇವತ್ತು ಸರ್ವೆ ಮಾಡುವಂತದ್ದು ಕಂದಾಯ ಇಲಾಖೆ, ಟ್ರಿಬ್ಯುನಲ್ ಅನ್ನ ನಡೆಸುವಂತದ್ದು ಡಿಸಿ. ಇವತ್ತು ಅಧಿಕಾರಿಗಳು ಯಾರ ತಾಳಕ್ಕೆ ಕುಣಿತಾ ಇದ್ದಾರೆ? ಯಾರ ತಾಳಕ್ಕೆ ಕುಣಿತಾ ಇದ್ದಾರೆ ಇವತ್ತು ಅಧಿಕಾರಿಗಳು? ಇವತ್ತು ಅಧಿಕಾರಿಗಳು BJP ತಾಳಕ್ಕೆ ಕುಣಿತಾ ಇದ್ದಾರೆ. ಅಂತ ಅಧಿಕಾರಿಗಳಿಂದ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯನಾ? ಮೇರೆ ಮುಸಲ್ಮಾನ್ ಭಾಯ और बहना याद रखना, आज हमें ये वक्फ बिल को कंडम नहीं करे कर को बोले तो हमना गाड़ने कब्रिस्तान नहीं रहती। हम ना हमारे हक के वास्ते, हमें लड़ने के वास्ते, आवाज उठाने के वास्ते आवाज चाहते, हम ना नमाज पढ़ने के वास्ते मस्जिद में जगह नहीं रहती। आज ऑलरेडी बहुत सारी जगह पे चल रहा है, हमारे मस्जिदों की जगह या हमारे कब्रिस्तान की जगह या पूरे एनक्रोचमेंट करने को जारी। इसके साथ साथ ये एक्ट भी आगा कर को बोले तो हमारे सारा हक छीन लेती। हमें याद रखना, इसके अंदर स्टेट के पावर्स, ಇದರಲ್ಲಿ ವಿಶೇಷವಾಗಿ ಕನ್ನಡಿಗರು ಇವತ್ತು ನಾವು ಕರ್ನಾಟಕದ ಬಾವುಟವನ್ನ ಹಿಡ್ಕೊಂಡಿದೀವಿ ಪ್ರೊಟೆಸ್ಟ್ ಅಲ್ಲಿ. ಇದರ ಸ್ಪಷ್ಟ ಸಂದೇಶ ಏನು ಅಂತ ಅಂದ್ರೆ, ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನಿದೆ ಇದು ಒಕ್ಕೂಟ ವ್ಯವಸ್ಥೆಯ ವಿರುದ್ಧವಾಗಿದೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ನೆನಪಿರ್ಲಿ, ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನ ತರೋದಿಕ್ಕೆ ಒಕ್ಕೂಟ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಯಾವುದೇ ಹಕ್ಕಿಲ್ಲ. ಯಾಕಂದ್ರೆ ಈ ಕಾನೂನು ಅಥವಾ ವಕ್ಫ್ ಬೋರ್ಡ್ ಅನ್ನ ಕಂಟ್ರೋಲ್ ಮಾಡಬೇಕಾಗಿರೋದು ಸ್ಟೇಟ್ ಮತ್ತು ಸೆಂಟ್ರಲ್ ಎರಡು ಕೂಡ. ಇದರ ಕಾನೂನನ್ನ ರೂಪಿಸಬೇಕಾಗಿರೋದು ಸ್ಟೇಟ್ ಮತ್ತು ಸೆಂಟ್ರಲ್ ಎರಡು ಕೂಡ. ಇವೆಲ್ಲ ಕಾನೂನಾತ್ಮಕ ತೊಡಕುಗಳನ್ನ ಇಟ್ಕೊಂಡು ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನ ಇವರು ಜಾರಿ ಮಾಡಿರೋದು ಒಂದೇ ಒಂದು ಕಾರಣಕ್ಕೆ, ನಾವು ಮುಸಲ್ಮಾನರು ಪ್ರತಿದಿನ ಚಿತ್ರಹಿಂಸೆಯಲ್ಲಿ ಸಾಯ್ಬೇಕು ಅಂತ ಹೇಳಿ. ಕೊನೆಯದಾಗಿ ನಾನು ಮಾರ್ಟಿನ್ ನಿಮೋಲರ್ ಹೇಳಿದಂತ ಒಂದು ಪದ್ಯವನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಇಲ್ಲಿ ನಮ್ಗೆ ಸಾಕಷ್ಟು ಜನ ಸ್ನೇಹಿತರು, ಕೇವಲ ಮುಸಲ್ಮಾನರು ಮಾತ್ರ ಅಲ್ಲ ಅಥವಾ ಮುಸಲ್ಮಾನ ಸಂಘಟನೆಗಳು ಮಾತ್ರ ಅಲ್ಲ, ದಲಿತ ಸಂಘಟನೆಯ ನನ್ನೆಲ್ಲ ಸ್ನೇಹಿತರು ಕೂಡ ಆಗಮಿಸಿದ್ದಾರೆ. ನಿಮ್ಗೆಲ್ಲ ನಾನು ಶಿರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಜೊತೆಗೆ ಲೈಂಗಿಕ ಅಲ್ಪಸಂಖ್ಯಾತರು ಕೂಡ ನಮ್ಮೊಟ್ಟಿಗೆ ನಿಂತಿದ್ದಾರೆ, ನಿಮ್ಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ವಕೀಲರಾದಿರು BT Venkatesh sir ನಮ್ ಜೊತೆಗಿದ್ದಾರೆ. ಹೆಸರುಗಳು ಹೇಳ್ತಾ ಹೋದ್ರೆ ತುಂಬಾ ಜನ ಇದ್ದಾರೆ. ಇವರೆಲ್ಲರ ಸಹಕಾರವನ್ನ ನಾವು ತೆಗೆದುಕೊಳ್ಳಲೇಬೇಕಾಗತ್ತೆ. ನಾನು ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲ ಕಡೆ ಸ್ಪಷ್ಟವಾಗಿ ಹೇಳ್ತೀನಿ, ಇವತ್ತು ಮುಸಲ್ಮಾನರಿಗೆ ಈ ಪರಿಸ್ಥಿತಿ ಬರ್ಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಮತ್ತು ಈ ಭಾರತದ ಸಂವಿಧಾನವನ್ನ ನಾವು ನಮ್ಮದು ಅಂತ ಎದೆಗಪ್ಕೊಳ್ಳಿಲ್ಲ. ಇವತ್ ನೋಡಿ, ನಾವೆಲ್ಲರೂ ಕೈಯಲ್ಲಿ constitution ಪ್ರಿಯಂಬಲ್ ಅನ್ನ ಹಿಡ್ಕೊಂಡಿದೀವಿ. ಇದನ್ನ ನಾವು ಒಂದ್ 40 ವರ್ಷದ ಹಿಂದೆ ಮಾಡಿರ್ತಿದ್ರೆ, ಒಂದ್ 40 ವರ್ಷದ ಹಿಂದೆ ಮಾಡಿರ್ತಿದ್ರೆ ಈ ಪರಿಸ್ಥಿತಿ ನಮಗ್ ಬರ್ತಿರ್ಲಿಲ್ಲ. ಕೊನೆಯದಾಗಿ ಮಾರ್ಟಿನ್ ನಿಮೋಲೆರ್ ಜರ್ಮನಿಯಲ್ಲಿ ಬರೆದಂತ ಒಂದು ಪದ್ಯ ನನಗೆ ಈ ಗಳಿಗೆನಲ್ಲಿ ತುಂಬಾ ನೆನಪಾಗ್ತಾ ಇದೆ. ಮಾರ್ಟಿನ್ ನಿಮೋಲೆರ್ ಹೇಳ್ತಾರೆ, ಅವರು ಮೊದಲು ಕಮ್ಯುನಿಸ್ಟರನ್ನ ಗುರಿ ಮಾಡಿದರು, ನಾನು ಧ್ವನಿ ಎತ್ತಲಿಲ್ಲ, ಯಾಕೆಂದರೆ ನಾನು ಕಮ್ಯುನಿಸ್ಟನಾಗಿರಲಿಲ್ಲ. ನಂತರ ಅವರು ಸಮಾಜವಾದಿಗಳನ್ನ ಗುರಿ ಮಾಡಿದರು, ನಾನು ಧ್ವನಿ ಎತ್ತಲಿಲ್ಲ, ಯಾಕೆಂದರೆ ನಾನು ಸಮಾಜವಾದಿಯಾಗಿರಲಿಲ್ಲ. ನಂತರ ಅವರು ಜೀವಗಳನ್ನ ಗುರಿ ಮಾಡಿದರು, ನಾನು ಧ್ವನಿ ಎತ್ತಲಿಲ್ಲ, ಯಾಕೆಂದರೆ ನಾನು ಜೀವ ಆಗಿರಲಿಲ್ಲ. ನಂತರ ಅವರು ನನ್ನನ್ನೇ ಗುರಿ ಮಾಡಿದರು, ಆದರೆ ನನ್ನ ಪರವಾಗಿ ಧ್ವನಿ ಎತ್ತಲು ಯಾರೂ ಇರಲಿಲ್ಲ ಅಂತ. ಇದನ್ನ ಇವತ್ತು ಈ ದೇಶದಲ್ಲಿ ಇರುವಂತಹ OBC ಸಮುದಾಯಗಳು, ಕ್ರೈಸ್ತ ಸಮುದಾಯಗಳು, ಶೂದ್ರ ಸಮುದಾಯಗಳು, 2% ಬ್ರಾಹ್ಮಣರನ್ನ ಹೊರತುಪಡಿಸಿ ಎಲ್ಲಾ ಸಮುದಾಯಗಳು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಮುಸಲ್ಮಾನರಿಗೆ ದಾಳವನ್ನ ಉರುಳಿಸಿದ್ದಾರೆ, ನಾಳೆ ನಿಮ್ಮೆಲ್ಲರ ಆಸ್ತಿಗಳಿಗೂ ಕೂಡ, ನಿಮ್ಮೆಲ್ಲರ ಹಕ್ಕುಗಳಿಗೂ ಕೂಡ ಪಿತೂರಿಯನ್ನ ತರ್ತಾರೆ. ಜೊತೆಗೆ ನಾವೆಲ್ಲ ಮುಸಲ್ಮಾನ ಬಾಂಧವರು ಕೂಡ ಅರ್ಥ ಮಾಡಿಕೊಳ್ಳಲೇಬೇಕಾಗಿದೆ. ಕೇವಲ ನಮ್ ಇಶ್ಯೂ ಬಂದಾಗ ಮಾತ್ರ ನಾವು ಫ್ಲಾಗ್ ಹಿಡ್ಕೊಂಡು, ಪ್ಲಕಾರ್ಡ್ ಹಿಡ್ಕೊಂಡು ರೋಡಿಗಿಳಿಯೋದಲ್ಲ, ರೋಡಿಗಿಳಿಯೋದಲ್ಲ. ಯಾವಾಗ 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 ಸಂವಿಧಾನಕ್ಕೆ ಕಂಟಕ ಬರುತ್ತೋ, ಸಂವಿಧಾನದ ಆಶಯಗಳಿಗೆ ಕಂಟಕ ಬರುತ್ತೋ, ಭಾರತದ ಭ್ರಾತೃತ್ವಕ್ಕೆ ಕಂಟಕ ಬರುತ್ತೋ, ಭ್ರಾತೃತ್ವದ ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಜೈನರ ಬಾಂಧವ್ಯಕ್ಕೆ ಕಂಟಕ ಬರುತ್ತೋ, ಆವಾಗೆಲ್ಲ ನಾವು ರೋಡಿಗೆ ಇಳಿತೀವಿ ಅನ್ನುವಂತ ಸಂದೇಶವನ್ನ, ಅನ್ನುವಂತ ಶಪಥವನ್ನ ನಾವೆಲ್ಲರೂ ಇಲ್ಲಿಂದ ಮಾಡಿ ಈ ಕಾರ್ಯಕ್ರಮಕ್ಕೆ ವಕ್ಫ್ ಬಿಲ್ನ ವಿರೋಧ ಅಷ್ಟೇ ಅಲ್ಲ, ಸಂವಿಧಾನವನ್ನ ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳೋದಕ್ಕೆ ನಾವು ಜೊತೆಯಲ್ಲಿ ನಿಲ್ಲೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಇನ್ಕುಲಾಬ್ ಜಿಂದಾಬಾದ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.